ಗೋಕಾಕದಾಗ ನಿಸರ್ಗ ದವಾಖಾನಿಂದ ರಾಯಬಾಗದಿಂದ ನಿಸರ್ಗ ಗೋಕಾಕ್ ಕಳ್ಸಿರ್ರಿ. ನನ್ ಮಗಳ ನಾಲ್ಕು ಎಂಟ್ ಹದಿಮೂರ್ ತಾರೀಕ ಅಡ್ಮಿಟ್ ಆಗಿಳ್ರಿ. ಹದಿನೇಳನೇ ತಾರೀಕ್ ರೀ ಆಪರೇಷನ್ ಮಾಡಿರ್ರಿ. ಆಪರೇಷನ್ ಮಾಡಿ ಹೊರಗ್ ಗಂಡ ತೆಗ್ದು ತೋರ್ಸ್ಯಾರ್ರಿ. ಗಂಡ ತೆಗ್ದು ತೋರ್ಸು ಗುಡ್ದ ಒಟ್ಟ ಹುಡುಗಿಗೆ ಒಟ್ಟ ಹೋಗ್ಲಿಲ್ಲ, ಏನಾಗ್ಲಿಲ್ಲ ಗೊತ್ತಾಗ್ಲಿಲ್ರಿ. ಏಕದಮ ನನ್ ಮಗಳ್ ನನಗ ಗುರ್ತ್ ಹತ್ಲಿಲ್ರಿ. ಆ ನಮ್ನಿ ಬಾತ್ ಕೂತುಳ್ರಿ. ಇಪ್ಪತ್ನಾಕ್ ತಾಸ್ ಇಟ್ಕೊಂಡ್ರಿ, ಇಪ್ಪತ್ನಾಕ್ ತಾಸ್ ಆಗನ ರೀ. ನನ್ ಮಗಳ್ ಮುಂದೆ ಏನಾಕತ್ರಿ? ಅವಾಗ ಹೋದ್ ಏನ್ ಮಾಡಿಲ್ರಿ? ನನ್ ಮಗಳ್ ಸತ್ ಬಳಕ ಏನ್ ಮಾಡಿಲ್ರಿ? ಈಗ ಏನ್ ಮಾಡ್ಬೇಕು ಅನ್ನೋದ್ ನನ್ಗ್ ಗೊತ್ತಾಗೋತ್ರಿ. ನನ್ ಮನ್ಯಾಗ ನನ್ ಮಾಲಕರಿಗೂ ಆರಾಮಿಲ್ರಿ, ನನಗೂ ಆರಾಮಿಲ್ರಿ ಐತ್ರಿ. ಇನ್ ಮುಂದ್ ಹೆಣ್ಮಕ್ಳಿಗೆ ಯಾರಿಗೂ ಅಂತ ಪರಿಸ್ಥಿತಿ ಬರಬಾರ್ದ್ರಿ. ಇಲ್ಲೇ ಸತ್ತಾಳ್ರಿ, ಎಲ್ಲಿ ಬೇರೆ ದವಾಖಾನ್ಯಾಗ ಸತ್ತಿಲ್ರಿ.
ಡಾಕ್ಟರ್ ಏನಂದ್ರ ಅದಕ್ಕೆ?
ಡಾಕ್ಟರ್ ಏನತ್ತಾರಿ, ಮುಂದ್ ಹೋಯ್ತ ದೌಡ್ ಹೇಳ್ತೀರಂದ್ರ ನಾವ್ ಮುಂದ್ ಹೋಯ್ತಿದ್ವಿ. ಫುಲ್ಲ ಆದ್ ಬಳಿಕ ಹೇಳ್ಯಾರ್ರಿ, ಇಪ್ಪತ್ನಾಕ್ ತಾಸ್ ಇಟ್ಕೊಂಡ್ ಹೇಳ್ಯಾರ್ರಿ. ಜೀವ ಆಯ್ತೈತೆ ಹೇಳಿ ಮ್ಯಾಲ್ ಕಳ್ಸ್ಯಾರಿ. ಜೀವ ಇರ್ಬೇಕಿತ್ತಿರ್ಲ ನನ್ ಮಗಳ್ರಿ, ಹಂಗಾರೆ ಬದಸ್ಕೋತಿದ್ರಿ. ಇಲ್ಲೇ ಕುಲ್ಲ ಆದ್ ಬಳಕ ಕಳ್ಸ್ಯಾರ್ರಿ. ಇನ್ ಮುಂದ್ ಇಂತ ಹೆಣ್ಮಕ್ಳಿಗೆ ಇಲ್ಲಿ ಈ ದವಾಖಾನಿಗ್ ಬರ್ಬೇಡತ್ತ ಹೇಳಿದ್ರಿ. ಈ ದವಾಖಾನೆ ಹೆಣ್ಮಕ್ಳಿಗೆ ಇಂತ ಪರಿಸ್ಥಿತಿ ಆಗ್ಬಾರ್ದತ್ತನ ಹೇಳುದ್ರಿ. ನನ್ನ ಮಗಳು ಆಗೈತಿಲ್ಲ, ಅಂತ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೆ ಆಗ್ಬಾರ್ದ್ರಿ. ಆ ನಮನಿ ಆಗೈತ್ರಿ ನನ್ ಮಗಳ ಜಲಮ್ರಿ.
ನಿಮ್ಮ ಮಗಳ ಹೆಸರೇನು?
ಶ್ರುತಿ ಕರಿಯಪ್ಪ ಚೌಗ್ಲ ರೀ.
ನಿಮ್ಮ ಹೆಸರೇನು?
ಎಲ್ಲವ್ವ ಕರಿಯಪ್ಪ ಚೌಗ್ಲ, ಸಾಕಿನ್ ರಾಯಬಾಗ್, ಆಲಕ್ನೂರ್.
ಏನೋ ಅನುಕೂಲ ಆಗ್ತತೆ ಆಯುಷ್ಮಾನ್ ಭಾರತ್ ಯೋಜನೆ ಅಂತೇಳಿ ಹಾಕೊಳ್ಳೋದು. ಆಯುಷ್ಮಾನ್ ಅಂತೇಳಿ, ಆಯುಷ್ಮಾನ್ ಅಂತ ಎದಕ್ಕತ್ತಾರ್ರಿ? ಆಯುಷ್ಮಾನ್ ಅಂದ್ರೆ ಇನ್ನೊಂದ್ ದೀರ್ಘಾಯುಷ್ಯವಾಗಿ ಬಾಳ್ ಅಂತೇಳಿ ಆಯುಷ್ಮಾನ್ ಯೋಜನೆ ಮಾಡ್ಯಾರ. ಇವ್ರ ಇಲ್ಲಿ ಕೊಲ್ಲಾಕತ್ತಾರಂದ್ರ ಆಯುಷ್ ಆಯುಷ್ಮಾನ್ ಯೋಜನೆನೂ ಬೇಡ ರೀ, ಇಂತ ಡಾಕ್ಟರ್ಸ್ ಬೇಡ, ಇಂತ ಸಂಸ್ಕೃತಿ ನಮ್ಮಲ್ಲಿ ಬೇಡ ರೀ. ಬೇಕಾದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ ತೋರ್ಸ್ಕೊತಾರ್ರಿ, ಅಲ್ಲೇ ಸತ್ರ ನಡಿತೈತ್ರಿ ನಮಗ. ಏನೋ ಸ್ಕೀಮ್ ಇರ್ತಾವ, ಏನೋ ಆಗ್ತೈತ್ರಿ. ಇಲ್ಲಿ ಏನ್ ಮಾಡುದ್ರಿ ಈಗ ಬಡವ್ರ ಮಕ್ಳು, ಒಬ್ಬಾಕೆ ಮಗಳ್ರಿ. ಈಗ ಯಾರು ಯಾರು ಯಾರ ತೆಕ್ ಹೋಗಿ ಕೇಳ್ಬೇಕ್ರಿ ಆಕಿ? ಇರಾಕೆ ಒಬ್ಬಾಕಿ ಮಗಳ ಆಸ್ರ, ಹದಿನೈದು ವರ್ಷದ ಮಗಳನ್ನ ನಿಕತಕ ಬೆಳೆಸಿಂತ ಕಟಕರ ಕೈಯಾಗ ಕೊಡುದಂದ್ರ ಏನ್ ಆಗ್ತೈತ್ರಿ ಅರ್ಥ ಅದ್ರದ? ಅದಕ್ಕೊಂದ್ ಬೆಲೆ ಬೇಕ್ರಲ್ಲ. ಏನ್ ನಡ್ದತ್ರಿ ಇದ ಅಂದ್ರ, ಇದು ಏನ ವೈದ್ಯಕೀಯ ಅಂದ್ರ ಒಂದ ಬಿಸ್ನೆಸ್ ನಡ್ದತ್ರಿ. ಬಿಸ್ನೆಸ್ ಅಂದ್ರ ಮಾಫಿಯಾ ತರಲೆ, ಅದಕ್ಕ ಮಾಫಿಯಾ ತರ ನಡ್ದತ್ರಿ. ಈ ಮಾಫಿಯಾ ಬಂದ್ ಆಗ್ಬೇಕ್ರಿ. ನಮ್ ಮಕ್ಳಿಗೆ ಆದಂಗ ಇನ್ನೊಬ್ಬರ ಮಕ್ಳಿಗೆ ಆಗ್ಬಾರ್ದ್ರಿ. ಕಣ್ಣೀರ್ ತೆಗಿದ ಅಂದ್ರ ಕಣ್ಣೀರ್ ಹಂಗ ಬರುದಿಲ್ರಿ ಸರ, ದುಃಖ ಆದ ಕಣ್ಣೀರ್ ಬರ್ತತ್ರಿ. ಹದಿನೈದ್ ಹದಿನಾರು ವರ್ಷ ಗಟ್ಲೆ ಬೆಳೆಸಿದ ಮಕ್ಕಳನ್ನ ಇವ್ರ ಇವ್ರಂತ ಅವ್ರ ಕೈಯಾಗ ತಂದ್ ಕೊಡ್ದ ಇವ್ರೇನು ಒಂದ್ ರೂಪಾಯಿ ಬಿಲ್ ಬಿಡುದಿಲ್ಲ, ಏನು ಬಿಡುದಿಲ್ರಿ. ಬೇಕಾದ್ರೆ ಒಂದ್ ನೂರ್ ರೂಪಾಯಿ ಕಡಿಮೆ ಅದಾವ ನೋಡಕಿರಿ ನೀವು, ಒಟ್ಟ ಬಿಲ್ ಬಿಡುದಿಲ್ರಿ. ಇಂಥವ್ನ ತಗೊಂಡ್ ನಮಗ್ ಏನ್ ಮಾಡುದ್ರಿ? ಈಗ ಮಕ್ಕಳನ್ನ ಕೊಡ್ತಾರನ್ರಿ ನಮಗ್ ಮಕ್ಕಳ, ನಮ್ ನಮ್ಮ ಮಗಳು ಮಗಳು ಕೊಡತ್ ಹೇಳ್ರಿ. ಈಗ ನಾವ್ ಹೋಗ್ತಿರಿ ಇಲ್ಲಿದ. ಇಂಥವ್ರ ನಮಗ್ ಬೇಡ ರೀ. ಈ ಸಂಸ್ಕೃತಿ ಇಲ್ಲೇ ಬಂದ್ ಮಾಡ್ರಿ. ಇಂಥ ಡಬ್ಬಾ ಡಾಕ್ಟರ್ಗಳು ಬಂದ್ ಮಾಡ್ರಿ. ಒಟ್ಟ ಕೈ ಮುಗಿತನ್ನ.
ಸರ್, ನಿಮ್ಮ ಹೆಸರೇನು?
ಅನಿಲ್ ರಾಜು ಗಸ್ತಿ ಅಂತ ಹೇಳ್ರಿ.
ಮಾತಾಡ್ದು ಬಿಟ್ಟದಾರ್ರಿ. ಇವ್ರಿಗೆ ಅವ್ರಿಗೆ ಜವಾಬ್ದಾರಿ ಯಾರು? ಆಧಾರ ಅನ್ನೋದು ಆ ಮಗಳು ಒಬ್ಬಾಕಿ ಇದ್ದಳ್ರಿ. ಅದ ಮಗಳನ್ನ ಕಳ್ಕೊಂಡ್ರ ಈಗ ಅವ್ರ ದುಃಖದಾಗದಾರ್ರಿ. ಇನ್ನ ಬರೀ ಇವ್ರ ಎಲ್ಲಾ ಡಾಕ್ಟರ್ಗಳು ಹಿಂಗ್ ಮಾಡಾಕತ್ತಾರ ಅಂದಾರ್ರಿ. ಅದ್ ಬ್ರಾಂಚ್ ರಾಯಬಾಗು ಅದ ಐತ್ರಿ, ಮತ್ ಇದು ಅದ ಐತ್ರಿ.
ಇಲ್ಲೇನ್ ಡಾಕ್ಟರ್ ಪಕ್ಟರ್ ಏನ್ ಸಂಬಂಧ ಇಲ್ರಿ, ನಮಗ್ ನ್ಯಾಯ ಸಿಗುತ್ತಾನ ಅವ್ರಿ.
ಇಂತ ಬ್ರಾಂಚ್ ಏನ್ ಹುಡುಕ್ಯಾಡ ಐತ್ ನೋಡ್ರಿ.
ಹಾಸ್ಪಿಟಲ್ ಬಂದ್ ಮಾಡವ್ರ, ಒಳಗಿನ ಪೇಷಂಟ್ ಗಳೆಲ್ಲ ಮನವಿ ಮಾಡ್ಕೋತು, ದಯವಿಟ್ಟು ನೀವು ಬೇರೆ ಹಾಸ್ಪಿಟ್ಲ್ಗೆ ಹೋಗ್ರಿ. ನಾವ್ ಅನಕ ಇಲ್ಲಿ ಧರಣಿ ಮಾಡವ್ರದು, ಅಹೋರಾತ್ರಿ ಧರಣಿ ಮಾಡ್ತೀವಿ. ಮತ್ತೆ ಬೆಳತನ ಆದ್ರೂ ಹೇಳಂಗಿಲ್ರಿ ನಾವ್ ಇಲ್ಲಿಂದ. ಯಾರು ಇಲ್ಲಿ ಲೋಕಲ್ ಸಚಿವರು ಬರ್ತಾರೋ, ಶಾಸಕರು ಬರ್ತಾರ, ಯಾರು ಬರ್ತಾರ ಬಲ್ರಿ, ಇಲ್ಲೇ ಕೊಂಡ್ತೀವ್ರಿ. ಇದನ್ನ ಬಾಗ್ಲ ಹಾಕ್ತಿರಿ. ಒಳಗಿನ ಪೇಷಂಟ್ಗಳು ದಯವಿಟ್ಟು ಕ್ಷಮೆ ಕೇಳ್ತು, ಅವರೆಲ್ಲ ಬೇರೆ ಹಾಸ್ಪಿಟ್ಲ್ಗೆ ಹೋಗ್ರಿ, ನಾವ್ ಇಲ್ಲಿ ಬಾಗ್ಲ ಹಾಕ್ತಿವ್ರಿ.